ಒಂದ್ಸಲ ಟ್ರಯಲ್ ಮಾಡ್ಬಿಡ್ರಿ.
ಬರ್ರಿ, ವಾಯ್ಸ್ ಅದು ಕೊಡು, ನಮ್ಮ ಮೇಕಿಂಗ್ ಚಲೋ ಆಗ್ತೈತೆ.
ವಾಯ್ಸ್ ಕೊಡ್ತೀರಿ?
ವಾಯ್ಸ್ ಆಮೇಲೆ ಎಲ್ಲ ಮ್ಯೂಟ್ ಮಾಡಿ ನಿಮ್ದು ವಾಯ್ಸ್ ಕೊಡ್ರಿ, ವಾಯ್ಸ್ ಓವರ್.
ನೋಡ್ರಿ, ಬೇರೆ ಅವ್ರೆ ಹೊಸದ ಜನಪದ ಸಾಂಗ್ ಶೂಟ್ ಮಾಡತ್ತೀವಿ. ಈ ಶೂಟಿಂಗ್ ಎಂತ ಕ್ಯಾಮ್ರಾ ಯೂಸ್ ಮಾಡತ್ತೀವಿ ಅಂದ್ರೆ ಇಂಥ ಕ್ಯಾಮ್ರಾ ಯೂಸ್ ಮಾಡತ್ತೀವಿ.
ಕರೀದ
ಇಂಥದಕ್ಕ ಅಂಥದ ಲೆನ್ಸ್ ಹಾಕಿವಿ.
ಕರೀದ
ಅಂತದ ಗಿಂಬಲ್ ಹಿಡ್ದೀವಿ.
ಅಲ್ಲ, ಹಿಂಗ ಹೇಳ್ರಿ, ನನ್ನ ಹೆಸರು ನನಗೆ ಹೇಳ್ಕೊಳಕ್ ಇಷ್ಟ ಇಲ್ಲ. ಇವ್ರ ಹೆಸರಂತರು ಏನದ ಅವ್ ಗೊತ್ತಿರ್ಲಿ ಬಿಡ್ಲಿ, ನೀವು ಇವನ ಹೆಸರಂತೂ ನಿಮ್ಗೆ ಗೊತ್ತೈತಿ.
ನೀವು ಕೇಳಕ್ ಹೋಗ್ಬೇಡ್ರಿ.
ಅಲ್ಲ, ನಾ ಹಿಂಗ ಅನ್ನೋದ, ನನ್ನ ಹೆಸರು ನಂಗೆ ಹೇಳ್ಕೊಳಕ್ ಇಷ್ಟ ಇಲ್ಲ.
ಅವ್ರ ಕಾಮಿಡಿ ಮಾಡ್ಯಾರ ಗೊತ್ತಂದ್ರ ಅಲ್ಲೇ ಇದು ಆಧಾರ್ ಕಾರ್ಡ್ ಮಾಡ್ಸಕ್ ಬಂದಿರ್ತಾರ.
ನಿಂದ.
ಆಮೇಲೆ ಕೇಳ್ತಾರ, ನೀ ಎಲ್ಲಿ ಬೋಳಿ ಮಕ್ಕಳಪ್ಪ ಇವ್ರು, ನಿಂದ ನಂದ
ಮೇಕಿಂಗ್ ವಿಡಿಯೋ ಸ್ಟಾರ್ಟ್.
ಹೋಗ್ಬೇಕು ನೀನು, ರನ್ ಮಾಡ್ಬೇಕು.
ಇದು ಮತ್ತೆ ಮಹಾಲಿಂಗಪುರ ವಿ ಕೆ ಡ್ಯಾನ್ಸ್ ಗ್ರೂಪ್ ಮತ್ತೊಮ್ಮೆ ಕರ್ಸಿವಿ.
ಓಕೆನಾ?
ಬೈ ಹಂಗ ಬೈ ಬೈ ಬೈ.
ಹೆಂಗ
ಮೂಮೆಂಟ್ ಮಾಡ್ರಿ. Five six seven start. One two three four five six. ಇದು ಎಲ್ಲಿ ಇಲ್ಲ,
ಯೋಚನೆ ಮಾಡ್ರಿ.
ಕೈ ಮ್ಯಾಲ ಮಾಡ್ಬೇಕು. ಒನ್ ಟೂ
ಅಣ್ಣ
Five six seven start. One two three four five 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 six seven start. One two three four five six seven eight. One two three four five six seven eight. One two three four five six seven eight.
ಎಲ್ಲ ಮುಗಿಯನ.
ಇಲ್ಲ ಇಲ್ಲ, ಐತ್ ಬಿಡ ಅರುಣ್ ಬೈದು. ಆಗಲೇ ನಾವು ಅರ್ಧ ಅರ್ಧ ತಿಂದ್ವಿ.
ಎಲ್ಲ ಮೊಬೈಲ್ ಕೊಡ್ತೀರಿ ಅವ್ರು ಬಂದು ಅವ್ರ
ಮೊಬೈಲ್ ಬೇಕು ನಿಮಗೆ?
ಬೈ ತೋಲ್ ನಾನ ಇವರ ಇವರ ರೀ ಟೀಮ್ ಮಾಲಕ್ರಿ ಅವ್ರು.
ತಿನ್ನೋದ್ರಾಗ ಅದು.
On body language.
ಇಂಥವ್ ಕೊಡಸ್ರಿ.
ಏನ್ ಬೇಕೈತ್ರಿ ಬೈ?
ಇದೊಂದು ಕಿತ್ತೈತ್ ಕೊಡಸ್ರಿ. ನಾವು ಇಲ್ಲ, ಇದನ್ನ ಕಳೆದು ಬೇರೆದ್ರ ಕೊಡಸ್ರಿ.
ಇವ ಬೇಗ ಇವತ್ತು ಎಕ್ಸ್ಟ್ರಾ ಆಗ್ಯಾನ ನೋಡ್ರಿ ವಿಡಿಯೋದಾಗ, ಎಕ್ಸ್ಟ್ರಾನು ಮಾತಾಡತ್ತನ್ರಿ. ಫೋಟೋ ಹೊಡ್ಕೊಳತ್ತಾರ ನೋಡ್ರಿ ಅವ್ರಲ್ಲಿ.
ಅಂತ ವರ್ಡ್ ಅಂದ್ರ ಮೊದಲ್.
ಮ್ಯೂಸಿಕ್ ಏನಿದು ಇವ್ರು ನೋಡ್ರಿ. ಬೈ, ನೀವ್ ಏನೋದಿರ್ಲಿ? ಹಾ, ಕೊರಿಯೋಗ್ರಾಫರ್.
ಇದು ಆಕ್ಚುಲಿ ಫುಟೇಜ್ ಇದು ಬಂದತ್ರಲ್ಲ.
ಹ್ಮ್ ಇಲ್ಲೇ ಬರ್ಬೇಕಾಗಿತ್ತು, ಅಲ್ಲೇ ಬಂದೈತದ.
ಇಲ್ಲೇ ಬರ್ಬೇಕಿತ್ತಂದ್ರ
ಚಲೋ ಆಗೈತ್ರಿ, ಅದೇನಿಲ್ಲ.
ಹ್ಮ್.